ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಐತಿಹಾಸಿಕ DRM ಪ್ರೌಢಶಾಲೆ ಹಳೆಯ ಕಟ್ಟಡ 70 ವರ್ಷಕ್ಕಿಂತ ಹಳೆಯ ಸ್ವಾತಂತ್ರ್ಯ ಪೂರ್ವದಿಂದ ಪ್ರಾರಂಭವಾದ ಕಟ್ಟಡವಾಗಿದ್ದು, ಕಟ್ಟಡದ ಪರಿಸ್ಥಿತಿ ಶಿಥಿಲಗೊಂಡಿದ್ದು 13 ಕೊಠಡಿಗಳು ಸೆಪ್ಟೆಂಬರ್ 25ರಂದು ನೆಲಸಮ ಮಾಡುವ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿ ಜೊತೆಗೆ ಕಾಲೇಜಿನ ಮುಖ್ಯ ಶಿಕ್ಷಕರು, SDMC ಅಧ್ಯಕ್ಷರು ಹಾಗೂ ಕಾಂಟ್ರಾಕ್ಟರ್ ಮಾತನಾಡಿ ತಿಳಿಸಿದರು.
DRM ಪ್ರೌಢಶಾಲೆ ಇಲ್ಲಿ ಒಂದು ಈ ಕಟ್ಟಡ ನಮ್ಮ ಭಾರತದ ಸ್ವತಂತ್ರ ಪೂರ್ವಕವಾಗಿ ಈ ಕಟ್ಟಡವನ್ನು ಮಾಡಿರುತ್ತಾರೆ. 1954 ಮೇ 11ರಿಂದ ಇಲ್ಲಿ ಶಾಲೆ ಪ್ರಾರಂಭ ಆಗಿರುತ್ತದೆ. ಈ ದುರಸ್ತಿ ಆಗದ ಕಾರಣಕ್ಕೆ ಇದು ನೆಲ ಸಮ ಮಾಡಲಿಕ್ಕೆ ಒಂದು DRM ಶಾಲೆಯ ಮುಖ್ಯ ಉಪಾಧ್ಯಾಯರು ಸಿದ್ದರಾಮೇಶ್ ರವರನ್ನ ನಾನು ಈ ಕಟ್ಟಡ ಇಲ್ಲಿ ನೆಲ ಸಮ ಮಾಡಲಿಕ್ಕೆ ತಮ್ಮ ಅನಿಸಿಕೆ ಏನಂತ ನಾನು ಕೇಳುತ್ತಾ ಇದ್ದೀನಿ.
1945ನೇ ಸಾಲಿನಲ್ಲಿ ಈ ಧರ್ಮರತ್ನಾಕರ ರಾಜನಹಳ್ಳಿ ಮದ್ದೂರಾಯಪ್ಪ ಪ್ರೌಢಶಾಲೆ ಪ್ರಾರಂಭ ಆಯಿತು. ಇಲ್ಲಿಗೆ ಗಾಂಧಿ ಮೈದಾನದಲ್ಲಿ ಪ್ರಾರಂಭವಾಗಿರುವಂತಹ ಪ್ರೌಢಶಾಲೆ 1955ರಲ್ಲಿ ಇಲ್ಲಿ ಕಟ್ಟಡ ನಿರ್ಮಾಣ ಆಗಿ ಇಲ್ಲಿಗೆ ಶಿಫ್ಟ್ ಆಗಿ ಇಲ್ಲಿ ಪ್ರಾರಂಭವಾಯಿತು. ಸುಮಾರು ಈಗ 70 ವರ್ಷಗಳಕ್ಕಿಂತ 75 ವರ್ಷಕ್ಕಿಂತ ಅಧಿಕವಾಗಿ ಈ ಒಂದು ಶಾಲೆ ನಡೀತಾ ಇದೆ. ಈಗ ಸುಮಾರು 17 ಕೊಠಡಿಗಳಿದ್ದು 4 ಕೊಠಡಿ ನೆಲಸಮ ಆದವು ನಗರಸಭೆಯವರ ಸಹಕಾರದಿಂದ. ಇನ್ನು 13 ಕೊಠಡಿ ಇಲ್ಲಿ ಈಗ ಆಲ್ರೆಡಿ ಶಿಥಿಲಗೊಂಡಿದ್ದಾವೆ. ಇದಕ್ಕೆಲ್ಲ ಒಂದು ಇಲಾಖೆ ಅನುಮತಿ ಸಿಕ್ಕಿದೆ. ಇವರು ಕಾರ್ಯಪಾಲಕ ಇಂಜಿನಿಯರ್ ಅವರ PW ಮತ್ತು ನಮ್ಮ ಇಲಾಖೆಯ ಎಲ್ಲ ಅನುಮತಿಯಿಂದ ನಾಳೆ ಈ ಒಂದು ಕಟ್ಟಡ ನೆಲಸಮಗೊಳ್ಳಿಕ್ಕೆ ನಾಳೆ ಪ್ರಾರಂಭ ಆಗ್ತಾ ಇದೆ. ನಾಳೆ ನೆಲಸಮ ಆಗ್ತಿರೋದು ಒಂದು ಕಡೆ ದುಃಖ ಅನ್ಸಿದ್ರೆ ಇನ್ನೊಂದ್ ಕಡೆ ಸಂತೋಷ ಅನ್ಸ್ತಿದೆ. ಯಾಕಂತ ಹೇಳಿದ್ರೆ ಈ ಒಂದು ಆವರಣ ದೊಡ್ಡದಾಗಿ ಆವರಣ ಆಗ್ತತೆ. ಈ ಕಟ್ಟಡ ಹೋದ ತಕ್ಷಣ ಪಕ್ಕದಲ್ಲಿ ನಮ್ಮ ತರಗತಿಗಳಿಗೆ ನಡೀತಾ ಇದಾವೆ. ಈಗ ಈ ಕಟ್ಟಡ ಹೋದ ತಕ್ಷಣ ನಮಗೆ ಒಂದು ಎಲ್ಲರ ಒಂದು ಸಹಕಾರದ ಇನ್ನೊಂದು 4 ಕೊಠಡಿಗಳ ಅವಶ್ಯಕತೆ ಇದೆ. ಆ ಕೊಠಡಿಗಳನ್ನ ನಿರ್ಮಾಣ ಮಾಡ್ಕೊಡ್ಬೇಕಂತೇಳಿ ಎಲ್ಲರ ಸಹಕಾರವನ್ನ ಕೋರ್ತಾ
ಹಳೆ ಕಟ್ಟಡಗಳನ್ನು ನೆಲಸಮ ಮಾಡಲಿಕ್ಕೆ ನಮ್ಮ ದಾವಣಗೆರೆ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯದರ್ಶಿ ಆಗಿರುವ, ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಗಿರುವ ಸುರೇಶ್ ಸರ್ ಅವರು ಇಲ್ಲಿ ನಮಗೆ ಶೇಖರ್ ನಾಯಕ್ ಗುತ್ತಿದಾರರಿಗೆ ನೆಲ ಸಮ ಮಾಡಲಿಕ್ಕೆ ಉಚಿತವಾಗಿ ಈ ಶೇಖರ್ ನಾಯಕ್ ಗುತ್ತಿದಾರರು ಈ ನೆಲ ಸಮ ಮಾಡಲಿಕ್ಕೆ ಮುಂದಾಗಿದ್ದಾರೆ. ನಾನು ನಮ್ಮ ಹರಿಹರ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾನು ಇವರಿಗೆ ಧನ್ಯವಾದ ಅರ್ಪಿಸಿ, ನಾನು ಇವರಿಗೆ ಈ ಮುಖ್ಯ ಈ ಇದು ಕಾರ್ಯಕ್ಕೆ ನೀವು ಮುಂದಾಗಿದ್ದೀರಿ, ನಿಮ್ಮ ಅನಿಸಿಕೆ ಹೇಳಿ.
ಸರ್, ಎಲ್ಲ ನೆಲಸಮ ಮಾಡಿ ಎಲ್ಲ ಸ್ವಚ್ಛ ಮಾಡಿ ನೀಟಾಗಿ ಮಾಡ್ಕೊಡ್ತೀನಿ ಸರ್ ಕೆಲಸ. ಜಿಲ್ಲಾ ಪಂಚಾಯತಿಂದ ಬಂದೀವಿ ಸರ್. ಕೆಲಸ ನೀಟ್ ಮಾಡ್ಕೊಂಡ್ವಿ ಸರ್.
ಅಧ್ಯಕ್ಷ ಇಸ್ಮಾಯಿಲ್ ಜಬೀಲಾ. ಸುಮಾರು 2019ರಲ್ಲಿ ಹಳೆ ಕೊಠಡಿಗಳನ್ನ ಡಮಾಲಿಷಿಗೆ ಆದೇಶ ಮಾಡ್ತಾರೆ DDP ಮತ್ತೆ ಪೌರಾಯುಕ್ತರು. ಅಲ್ಲಿದ್ದ ಇಲ್ಲಿವರೆಗೂ ಸುಮಾರು 1 ವರ್ಷ 8 ತಿಂಗಳಿಂದ ಸತತವಾಗಿ ಪ್ರತಿ ಕಡೆ ಅಡ್ಡಾಡಿದ್ರು ಸತ ಯಾರು ಅದಕ್ಕೆ ಸಹಕಾರ ಮಾಡ್ಲಿದ್ದಕ್ಕೆ ಕೊನೆಗೆ CS ಆಫೀಸ್ನ ಕುಂತು CS ಅವ್ರಿಗೆ ಗಾಡಿ ಬೇಡಿದಾಗ CS ಬಂದು ಇಮಿಡಿಯೇಟ್ ನನಗೆ ಕೊಠಡಿಗಳನ್ನ ತೆರೆಗೊಳಿಸ್ಬೇಕು, ನನಗೆ ಇದು ಮಾಡಿರ್ಬೇಕು ಅಂತ ತಕ್ಷಣ ಹೇಳಿದ ತಕ್ಷಣ ಅವರು ಒಬ್ರು ಡಮಾಲಿಷನರ್ ಕರೆದು ಫ್ರೀ ಆಫ್ ಕಾಸ್ಟ್ ಮಾಡ್ಕೊಡ್ರಿ ಅಂತ ಅವ್ರು ರಿಕ್ವೆಸ್ಟ್ ಮಾಡಿರೋದಕ್ಕೆ ಒಬ್ರು ಇವ್ರು ಬಂದು ಮಾಡ್ತಾ ಇದಾರೆ. ಸೊ ಹಾಗಾಗಿ ಈಗ ಡಮಾಲಿಷ್ ಆದ್ರೆ ನನಗೆ 6 ಕೊಠಡಿಗಳು ಬಹಳ ಅವಶ್ಯಕತೆ ಇದೆ. SSC ಮಕ್ಕಳು ರಿಸಲ್ಟ್ ಕೇಳ್ತಾರೆ, ಬಟ್ ಅಲ್ಲಿ ಸೌಲಭ್ಯ ಇಲ್ಲ.
ಅದಕ್ಕೋಸ್ಕರ ನಿಮ್ಗೆ ಆರು ಕೊಠಡಿ.
6 ಕಟ್ಟಡಗಳು.
6 ಕೊಠಡಿಗಳು ಮತ್ತೆ ಮೂಲಭೂತ ಸೌಕರ್ಯ ಏನಪ್ಪಾ ಅಂದ್ರೆ ಕಾಂಪೌಂಡ್ ಬೇಕಾಗಿದೆ.